Hi all, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಟೂ ಡೇಸಿಂದ ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಸಂಜೆ ಗಿಡಗಳಿಗೆ ನೀರು ಹಾಕಿ ತುಂಬ ದಿನ ಆಗಿತ್ತು, ಹಾಗಾಗಿ ನೀರು ಹಾಕೋಣ, ಅದನ್ನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಳೆ ಕೂಡ ಬಂತು ಟೂ ಡೇಸ್ ಬ್ಯಾಕು, ಬಟ್ ಆದ್ರೂ ಕೂಡ ಅಂತ ಮಳೆ ಏನ್ ಬರ್ಲಿಲ್ಲ. ಸೊ ಸುಮ್ನೆ ಹಾಗೆ ಬಂದು ತ್ಯಾವ ಮಾಡ್ಬಿಟ್ಟು ಹೊರ್ಟೋಯ್ತು. ಸೊ ಬಿಸಿಲು ತುಂಬಾನೇ ಇದೆ, ಹೊರಗಡೆ ಅಂತೂ ಬರೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಈ ಟೂ ಡೇಸ್ ಇಂದ ವಿಡಿಯೋ ಕೂಡ ಮಾಡೇ ಇಲ್ಲ. ಸೊ ಏನಂದ್ರೆ ಅಲ್ಲಿ ಇಲ್ಲಿ ಹೋಗೋದು ಇತ್ತು, ಆಮೇಲೆ ಬಿಸಿಲು ಕೂಡ ತುಂಬಾ ಇರೋದ್ರಿಂದ ಏನೋ ಇಂಟ್ರೆಸ್ಟೇ ಇರ್ಲಿಲ್ಲ ಒಂಥರ. ಸೊ ಈಗ ಅಟ್ಲೀಸ್ಟ್ ಗಿಡಗಳಿಗಾದ್ರೂ ನೀರ ಹಾಕೋಣ, ತುಂಬಾ ದಿವಸ ಆಯ್ತಲ್ವಾ ಅಂತ ಹೇಳಿ ಗಿಡ ಹಾಕೋದಕ್ ಬ ಗಿಡಕ್ ನೀರ್ ಹಾಕೋದಕ್ಕಂತ ಬಂದ್ವಿ ನಾನು ನನ್ ಮಗಳು. ನಮ್ ಜೊತೆ ನಮ್ಮನೆ ಕೋಳಿಗಳು ಕೂಡ ಜೊತೆಲಿ ಬಂದ್ಬಿಟ್ವು ಕಂಪ್ನಿ ಕೊಡೋದಕ್ಕೆ. ಹಾಗೆ ಇನ್ನೊಂದೇನಪ್ಪಾ ಅಂದ್ರೆ, ಯಾರ ಮನೆ ಹತ್ರ ಜಾಗ ಇತ್ತು ಅಂದ್ರೆ ನೀವು ಕೂಡ ಏನಾದ್ರೂ ಗಿಡಗಳನ್ನ ಬೆಳೆಸಿ, ತುಂಬಾ ಚೆನ್ನಾಗಿರತ್ತೆ. ಮನೆ ಮುಂದೆ ನೋಡೋಕು ಚೆನ್ನಾಗಿರತ್ತೆ, ಮತ್ತೆ ತುಂಬಾ ತಣ್ಣಗಿರುವಂತ ಗಾಳಿ ಕೂಡ ಬರುತ್ತೆ. ಇಷ್ಟು ಬಿಸಿಲಿದ್ರು ಕೂಡ if in case ಏನಾದ್ರು ನಮ್ಮ ಮನೆಯಲ್ಲಿ ಕರೆಂಟ್ ಇಲ್ಲ ಅಂದ್ರೆ, ಸೊ ಅಕ್ಕಪಕ್ಕದಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಸೊ ಪರವಾಗಿಲ್ಲ ಸ್ವಲ್ಪ. ಅಂದ್ರೆ ಫ್ಯಾನ್ ಇಲ್ಲ ಅಂದ್ರೂ ಕೂಡ ಇರ್ಬೋದು, ಬಟ್ ಈ ಬೇಸಿಗೆನಲ್ಲಿ ಫ್ಯಾನ್ ಇಲ್ಲ ಅಂದ್ರೆ ಇರೋಕ್ ಆಗೋದಿಲ್ಲ ಬಿಡಿ. ನಾನ್ ನೀರ್ ಹಾಕೋಣ ಅಂತ ಬಂದ್ರೆ ನನ್ ಜೊತೆ ನಮ್ಮನೆ ಕೋಳಿಗಳು ಕೂಡ ಕಂಪ್ನಿ ಕೊಡಕ್ ಬಂದ್ಬಿಟ್ವು ಹಿಂದೆನೆ. ಅವು ಏನಕ್ ಜೊತೆಲೆ ಬರ್ತವೆ ಅಂದ್ರೆ, ಅಟ್ಲೀಸ್ಟ್ ಏನಾದ್ರು ನೀರ್ ಹಾಕ್ತಾ ಇದ್ರೆ ಮತ್ತೆ ಈ ಕ್ಲೀನ್ ಮಾಡೋ ಟೈಮಲ್ಲಿ ಹುಳ ಪಳ ಬರುತ್ತಲ್ವಾ, ಅದನ್ನ ತಿನ್ಬೋದು ಅಂತ ಹೇಳಿ ಅವು ಕೂಡ ನಾನು ಎಲ್ಲಿ ಹೋಗ್ತೀನಿ ಅಲ್ಲೇನೆ ಹಿಂದೆ ಬಂದ್ಬಿಡತ್ತೆ. ನೋಡಿ, ಇಷ್ಟು ಬಿಸಿಲು ಇದ್ರು ಕೂಡ ನಾವು ಒಂದು ಗಿಡನೂ ಒಣಗದೆ ಇರೋ ತರ ಮೇಂಟೈನ್ ಮಾಡಿದೀನಿ. ಏನಿಲ್ಲ ಅಂದ್ರೆ ನಾನು ವೀಕ್ಲಿ ಟೂ ಟೈಮ್ಸ್ ನೀರ್ ಹಾಕ್ತೀನಿ. ಸೊ ನೋಡಿ, ಬಾಳೆಗೊನೆ ಕೂಡ ನಾಲ್ಕರಿಂದ ನಾಲ್ಕ್ ಬಂದಿದೆ ನಮ್ಮ ಮನೆಯಲ್ಲಿ. ಇದ್ರಲ್ಲಿ ಇನ್ನ ಎರಡು ಮಾತ್ರ, ಇನ್ನೇನಿನ್ನು ನೆಕ್ಸ್ಟ್ ವೀಕ್ ಅಲ್ಲಿ ಕಟ್ ಮಾಡ್ಬೋದು. ಬಟ್ ಇನ್ನು ಎರಡು ಚಿಕ್ಕದನೆ. ಸೊ ನೀರೆಲ್ಲ ಚೆನ್ನಾಗ್ ಹಾಕಿ. ನನ್ಗಷ್ಟೇ ಎಲ್ಲ ಗಿಡ ಹಾಕೋದು ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಾನ್ ಬರೋಕಿನ್ನ ಮುಂಚೆಯಿಂದನೂ ಇದೆಲ್ಲ ಗಿಡಗಳು ಅವರೇ ಹಾಕಿರೋದು. ಬಟ್ ಈಗ ನಾನು ಅದನ್ನ ಚೆನ್ನಾಗಿ ಕೇರ್ ಮಾಡ್ತೀನಿ. ನೋಡಿ, ಇದೇ ಗೊನೆ ಬಂದಿರೋದು, ಇದನ್ನ ಕಟ್ ಮಾಡ್ಬೋದು. ಸೊ ಈಗ ಸದ್ಯಕ್ಕೇನು ಫಂಕ್ಷನ್ಗಳು ಇಲ್ಲ, ಹಬ್ಬಗಳು ಇಲ್ವಲ್ಲ, ಹಾಗಾಗಿ ಇನ್ನೊಂದ್ ಸ್ವಲ್ಪ ದಿನ ಅಲ್ಲೇ ಮರದಲ್ಲೇ ಇರ್ಲಿ ಅಂತ, ಸಾರಿ ಗಿಡದಲ್ಲೇ ಇರ್ಲಿ ಅಂತ ಬಿಟ್ಬಿಟ್ಟಿದೀವಿ. ನೋಡಿ, ಇನ್ನೊಂದ್ ಫ್ರೂಟ್ ಗಿಡ ಏನಪ್ಪಾ ಅಂದ್ರೆ ನಮ್ಮ ಮನೆಯಲ್ಲಿ ದಾಳಿಂಬೆ ಗಿಡ ಕೂಡ ನಾವು ಹಾಕಿದೀವಿ. ಎರಡ್ ಹಾಕಿದ್ವಿ. ಆಕ್ಚುಲಿ ಇದು ನಾನ್ ಬರೋಕಿನ್ನ ಮುಂಚೆ ತುಂಬಾ ಚಿಕ್ಕದಿತ್ತು. ಬಟ್ ಈಗ ನಾನ್ ಬಂದು ಎರಡು ವರ್ಷ ಆಯ್ತಲ್ವಾ ನಮ್ಮ ಹಸ್ಬೆಂಡ್ ಮನೆಗೆ ಮದ್ವೆ ಮಾಡ್ಕೊಂಡು, ಈಗ ದೊಡ್ಡದಾಗಿದೆ. ಆಲ್ರೆಡಿ ನಾವ್ ಇದ್ರಲ್ಲಿ ಲಾಸ್ಟ್ ಇಯರ್ ಕೂಡ ಹಣ್ಗಳು ಕಿತ್ಕೊಂಡಿದ್ವಿ, ನಾಲ್ಕೈದು ಸಿಕ್ಕಿತ್ತು. ಸೊ ಈಗ ಕೂಡ ಮತ್ತೆ ಕಾಯಿ ಆಗಿದೆ. ಆ ಇದಕ್ಕೂ ಕೂಡ ಅಷ್ಟೇ ಔಷಧಿ ಹೊಡಿಬೇಕು ಅಂತ ಹೇಳ್ತಾರೆ. ಬಟ್ ಈ ಬಾಳೆಹಣ್ಣಿಂದು ಹಣ್ಣ್ ಮಾಡೋದಕ್ಕೆ ಅಂತ ಔಷಧಿ ಹಾಕ್ತಿವಲ್ಲ, ಅದೇ ಔಷಧಿ ಇದಕ್ಕೂ ಹೊಡಿತೀವಿ, ಚೆನ್ನಾಗ್ ಬರುತ್ತೆ ಹಣ್ಣುಗಳು. ಅಂಡ್ ಸಮ್ ಟೈಮ್ ಏನಾದ್ರು ಮನೆಯಲ್ಲಿ ತರಕಾರಿ ಇಲ್ಲ ಅಂದ್ರೂ ಕೂಡ ಅಷ್ಟೇ ನುಗ್ಗೆ ಸೊಪ್ಪಿನ ಗಿಡ ಇರೋದ್ರಿಂದ ಆ ಸೊಪ್ಪು ಸಾರು ಆಗಿರ್ಬೋದು ಇಲ್ಲ ಉಪ್ಸಾರು ಆಗಿರ್ಬೋದು ಆರಾಮಾಗಿ ಮಾಡ್ಬೋದು. ಕೆಲವೊಂದು ತರಕಾರಿ ಗಿಡಗಳನ್ನ ಕೂಡ ಹಾಕಿದೀನಿ, ಮೆಣಸಿನ್ಕಾಯಿ ಆಗಿರ್ಬೋದು ಮತ್ತೆ ಬದನೆಕಾಯಿ ಆಗಿರ್ಬೋದು. ಇನ್ನು ಪೂಜೆಗೆ ಅಂತ ಬಂದ್ರು ಕೂಡ ಅಷ್ಟೇ ಹೂವಿನ ಗಿಡ ಆಗಿರ್ಬೋದು, ಪತ್ರೆ ಗಿಡಗಳಾಗಿರ್ಬೋದು ತುಂಬಾನೇ ಹಾಕಿದೀವಿ.
ಇನ್ನು ನಮ್ಮ ಮನೆ ಕಾಂಪೌಂಡ್ ಬೇರೆ ಇಲ್ಲ. ಕಾಂಪೌಂಡ್ ಹಾಕ್ಸ್ದಾಗ ಇನ್ನು ಮನೆ ಮುಂದೆ ಎಲ್ಲ ತುಂಬಾ ಜಾಗ ಇದೆ, ಅಲ್ಲಿ ಕೂಡ ಗಿಡ ಹಾಕ್ಬೇಕು ಅಂತ ಪ್ಲಾನ್ಗಳಿದೆ. ಸೊ ಯಾವ ತರ ಯಾವ್ಯಾವ ಗಿಡಗಳನ್ನ ಹಾಕ್ಬೇಕು ಅಂತಾನು ಪ್ಲಾನ್ ಮಾಡಿ ಇಟ್ಕೊಂಡಿದೀನಿ. ಆದಷ್ಟು ಬೇಗ ಕಾಂಪೌಂಡ್ ಹಾಕ್ತಾ ಇದ್ದಾಗೇನೆ ಮನೆ ಹತ್ರ ಒಂದ್ ಮಿನಿ ಮಿನಿ ಗಾರ್ಡನ್ ಮಾಡ್ಬಿಡ್ತೀನಿ. ಸೊ ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ, ನನ್ಗೆ ಗೊತ್ತೇ ಇಲ್ಲ ಇಲ್ಲಿ ಜೇನ್ ಇಟ್ಟಿರೋ ವಿಚಾರ. ನಾನ್ ಬಾಳೆ ಗಿಡಗಳನ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಸೊ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಆದ್ರೆ ಒಣಗಿರೋ ಗರಿ ಎಲ್ಲ ತೆಗೆದ್ರೆ ಇನ್ನೂ ಗಿಡಗಳು ಚೆನ್ನಾಗ್ ಬರುತ್ತೆ ಅಂತ ನಮ್ಮ ಅತ್ತೆ ಹೇಳಿದ್ರು. ಸರಿ ಆಯ್ತು ಅಂತ ಇದನ್ನೆಲ್ಲ ಕಟ್ ಮಾಡೋಣ ಅಂತ ಹೇಳಿ ನಾನು ಕೀಳ್ತಾ ಇದ್ದೆ ಕೈಯಲ್ಲಿ. ನೋಡಿದ್ರೆ ಮೇಲ್ಗಡೆ ಜೇನ್ ಇಟ್ಬಿಟ್ಟಿತ್ತು. ಅಪ್ಪಾ, ಒಂದ್ ಕ್ಷಣ ಎಷ್ಟು ಭಯ ಆಯ್ತು ಅಂದ್ರೆ, if in case ಏನಾದ್ರು ಅದನ್ನ ಅಳ್ಳಾಡ್ಸ್ಬಿಟ್ಟಿದ್ರೆ ಕಚ್ಬಿಡುವವು. ನನ್ ಕಚ್ಚಿದ್ರೆ ಪರವಾಗಿಲ್ಲ, ಜೊತೆಲಿ ನನ್ ಮಗಳು ಕೂಡ ಇದ್ಲು, ತುಂಬಾ ಭಯ ಆಯ್ತು. ಅಂಡ್ ಒಂದೇನಪ್ಪಾ ಅಂದ್ರೆ, ಸೊ ಅದನ್ನ ಅಳ್ಳಾಡ್ಸಕ್ಕಿಂತ ಮುಂಚೆನೆ ನಾವು ಜೇನ ನೋಡ್ಬಿಟ್ವಿ. ಆ ಸೊ ನಮ್ಮ ಹಸ್ಬೆಂಡ್ ನ ಕರೆದು ತೋರ್ಸಿದಕ್ಕೆ ಅವರು ಬೇಡ ಬಿಡು, ಅಲ್ಲೆಲ್ಲ ಇದ್ ಕ್ಲೀನ್ ಮಾಡ್ಬೇಡ ಈಗ, ಅದು ಪಾಪ ಇವಾಗ ಬಿಸಿಲು ಟೈಮ್ ಅಲ್ವಾ ಕಟ್ಟಿದೆ, ಅದು ಏನೋ ಆ, ಒಳ್ಳೇದಾಗತ್ತೆ ಅಂತ ಹಾಗೆ ಹೀಗೆ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳಿ ಅಲ್ಲಿಂದ ನಾವು ಬಂದ್ಬಿಟ್ವಿ. ಅಂಡ್ ಇದು ಕೂಡ ಅಷ್ಟೇ, ಅಲ್ಲಿಂದನೇ ತಗೊಬಂದು ಇದು ಸಪ್ರೇಟ್ ಹಾಕಿರೋ ಬಾಳೆ ಗಿಡಗಳು. ಇಷ್ಟು ದೊಡ್ಡದನ್ನೇ ಹಾಕಿದ್ವಿ, ಅದು ಕೂಡ ಚೆನ್ನಾಗ್ ಬಂದಿದೆ. ಆ ಸೊ ಇಷ್ಟು ಇವತ್ತಿನ ವಿಡಿಯೋ. ಸೊ ಜೇನನ್ನ ಯಾರೆಲ್ಲ ನೋಡಿದೀರ ಅವ್ರು ನಮ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಇದು ಇದು ಯಾವ ಜೇನು ಅಂತ ತಿಳಿಸಿ. ಆಲ್ಮೋಸ್ಟ್ ಜೇನ್ ಎಲ್ಲಾರು ನೋಡಿರ್ತೀರಾ, ಬಟ್ ಇದು ಯಾವ ಟೈಪ್ಸ್ ಟೈಪ್ ಜೇನ್ ಅಂತ ತಿಳಿಸ್ಕೊಡಿ. ಆ, ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. Thank you friends.